ಆಹಾಹಾಹಾ, ಅಮ್ಮ, ಒಳ್ಳೆ ಘಮ ಬರ್ತಿದೆ ಕಣೆ ಅಮ್ಮ ಕಿಚನ್ ಇಂದ. ಏನ್ ಅಡ್ಗೆ ಮಾಡ್ತಿರ್ಬೋದು ಜಲ್ಜಜ್ಜಿ? ಹಾ, ಯಾಕೋ ಚಿಕನ್ ಕಬಾಬ್ ಮಾಡ್ತೀಯಾರೆ ಅನ್ಸುತ್ತೆ. ಹಾ ಹಾ, ಮೂಗಿಗೆ ಒಳ್ಳೆ ಪರಿಮಳ ಬರ್ತಿದೆ. ಏಯ್ ತಲೆ ಹರಟೆ, ನಾವ್ ನಿನಗೇನ್ ಇಷ್ಟ ದಿನ ಊಟ ಹಾಕಿಲ್ವೇನೆ? ನಾವ್ ನಿನಗೆ ಊಟನೇ ಹಾಕಿಲ್ಲ ಅನ್ನೋ ತರ ಆಡ್ಬೇಡ ಕಣೆ, ಮರ್ಯಾದೆ ಹೋಗುತ್ತೆ. ಸುಮ್ಮ ಕುತ್ಕೋ, ಕೊಟ್ಟಿದ್ದನ್ನ ತಿನ್ನು. ಅಯ್ಯೋ ಅಮ್ಮ, ಅದ್ರಲ್ಲೇನೆ ತಪ್ಪು? ಆ, ಒಳ್ಳೆ ಘಮ ಬರ್ತಿರೋದ್ನ ಹೇಳ್ಬಾರ್ದಾ? ಸಖತ್ತಾಗಿ ಅಡ್ಗೆ ಮಾಡ್ತೀಯಾರೆ ಅಜ್ಜಿ, ಚೆನ್ನಾಗಿ ತಿನ್ಬಿಡೋದು ಅಷ್ಟೇ, ಜಮಾಯಿಸ್ಬಿಡೋದು. ಹೌದು, ಒಳ್ಳೆ ಘಮ ಬರ್ತಿದೆ ಅಮ್ಮ, ಚೆನ್ನಾಗಿರುತ್ತೆ ಅನ್ಸುತ್ತೆ ಊಟ ಇವತ್ತು. ನೀನ್ ಮಾಡೋ ಅಡ್ಗೆ ಚೆನ್ನಾಗೇ ಇರಲ್ಲ ಕಣೆ ಅಮ್ಮ. ಇವತ್ ನಮ್ಮ ಅಜ್ಜಿ ಅಡ್ಗೆ ಮಾಡ್ತಿರೋದು ಸಖತ್ತಾಗಿರುತ್ತೆ, ನಮ್ಗೋಸ್ಕರ ಸ್ಪೆಷಲ್ ಅಡ್ಗೆ ಮಾಡಿರುತ್ತೆ, ಚಿಕನ್ ಮಟನ್ ಎಲ್ಲ ಮಾಡಿರುತ್ತೆ, ಚೆನ್ನಾಗಿ ತಿಂದ್ಬಿಡ್ತೀನಿ ನಾನು. ಏಯ್ ಗಿರೀಶ, ತೆಗೆದ್ ಬಡ್ದ್ಬಿಡ್ತೀನಿ ನೋಡು, ನಾನ್ ಮಾಡೋ ಅಡ್ಗೆ ಚೆನ್ನಾಗಿಲ್ಲ ಅಂತಿದೀಯಾ? ಅಮ್ಮ, ನೀನ್ ಮಾಡೋ ಅಡ್ಗೆಲಿ ಉಪ್ಪು ಖಾರ ಏನೂ ಇರಲ್ಲ, ಅದಕ್ಕೆ ಹಂಗ್ ಹೇಳ್ದೆ. ಅಜ್ಜಿ ಅಡ್ಗೆ ಮಾಡ್ತಿದ್ರೆ ಎಂತ ಘಮ ಬರುತ್ತೆ, ನೀನ್ ಅಡ್ಗೆ ಮಾಡ್ತಿದ್ರೆ ಘಮನೇ ಬರಲ್ಲ. ಏನ್ ಮಕ್ಳ ನೀವು ಮಾತಾಡ್ತಿರೋದು? ತುಂಬಾ ಮಾತಾಡ್ತಿದೀರಾ. ತಗೊಳ್ಳಿ, ನಾನ್ ನಿಮ್ಗೋಸ್ಕರ ಊಟ ತಂದೀನಿ, ಊಟ ಮಾಡಿ. ಪುಟ್ಟಿ, ಬಾರಮ್ಮ, ನೀನು ಕುತ್ಕೋ, ಚೇರ್ ಕೊಡ್ಲಾ ಊಟ ಮಾಡಕ್ಕೆ? ನಿನಗೂ ಊಟ ಬಡಿಸ್ಕೊಂಬಂದೀನಿ, ತಗೋ ತಿನ್ನು. ಆಂಟಿ, ನನಗೆ ಯಾಕೋ ಹಸಿವೆ ಆಗಿಲ್ಲ, ಒಂದ್ ಹತ್ತು ನಿಮಿಷ ಬಿಟ್ಟು ಊಟ ಮಾಡ್ತೀನಿ. ಒಂದ್ ಸ್ವಲ್ಪ ಹೊತ್ತು ಕೈ ಕಾಲು ತೊಳ್ಕೊಂಬಂದ್ ಕುತ್ಕೊಂತೀನಿ, ಆಯ್ತಾ? ಸರಿ ಕಣಮ್ಮ, ಆಯ್ತು. ತಟ್ಟೆ ಒಳಗಡೆ ಇಟ್ಟಿರ್ತೀನಿ, ಹೋಗ್ ಕೈ ಕಾಲು ಮುಖ ತೊಳ್ಕೊ. ಆಹಾ, ಏನು ಗಿರೀಶ ಇದು, ತಟ್ಟೆಲಿ ಇಷ್ಟು ವೆರೈಟಿ ಊಟ ಇದೆ. ಚಿಕನ್ ಗೊಜ್ಜು, ಚಿಕನ್ ಪೀಸು, ಚಿಕನ್ ರೋಸ್ಟು, ಸಾರು, ಮಜ್ಜಿಗೆ, ಚಪಾತಿ. ಓ, ಜಮಾಯಿಸ್ಬಿಡ್ತೀನಿ. ಆ, ಏನದು ಪಿಂಕಿ ಆಂಟಿ ತಟ್ಟೆಲೇನೋ ಡಿಫ್ರೆಂಟ್ ಆಗಿದೆ. ಅಜ್ಜಿ ಅಜ್ಜಿ, ಏನಿದು ಪಿಂಕಿ ಆಂಟಿ ತಟ್ಟೆಲಿ ಸ್ಪೆಷಲ್ ಊಟ ಕೊಟ್ಟೀರಾ? ನಮಗ್ ಅದನ್ ಕೊಡಲ್ವಾ? ಚುಪ್ಪಿ, ಪಿಂಕಿ ಆಂಟಿ ಬಸ್ರಿ ಅಲ್ವಾ, ಅದಕ್ಕೆ ಅವಳಿಗೆ ಕಾಲ್ ಸೂಪು, ಕೈಮಾ ಉಂಡೆ, ಸಲಾಡು, ರೈಸು ಈ ತರ ಎಲ್ಲ ವೆರೈಟಿ ಊಟನ ಕೊಟ್ಟಿದ್ದೀನಿ. ಅವಳಿಗೆ ಸ್ಪೆಷಲ್ ಊಟ. ನಿಮ್ಗೂ ಕೂಡ ಚೆನ್ನಾಗಿರೋ ಅಡ್ಗೆನೆ ಮಾಡಿದ್ದೀನಿ, ತಿನ್ನಿ. ನೀವು ಇದನ್ನೆಲ್ಲ ತಿಂದು ಮುಗ್ಸಿದ್ಮೇಲೆ ನಿಮ್ಗೂ ಕೂಡ ಕೈಮಾ ಉಂಡೆ ಕೊಡ್ತೀನಿ. ಗಿರೀಶ, ನೀನ್ ಕೂಡ ಬೇಗ ಇದನ್ನೆಲ್ಲ ತಿಂದು ಮುಗ್ಸೋ, ಕೈಮಾ ಉಂಡೆ ಬೇಕು ತಾನೇ ನಿನಗೆ? ಬೇಡ ಬೇಡ, ನಂಗೆ ಈ ಚಿಕನ್ ಗೊಜ್ಜು, ಚಿಕನ್ ಪೀಸೆ ಸಾಕು. ನಂಗೆ ಕೈಮಾ ಉಂಡೆ ಇಷ್ಟ ಆಗಲ್ಲ ಅಜ್ಜಿ, ಇದನ್ನೇ ತಿಂತೀನಿ ನಾನು. ಸರಿ ಹಾಗಾದ್ರೆ ಚುಪ್ಪಿ, ನಿನಗೂ ಕೈಮಾ ಉಂಡೆ ಬೇಕು ಅಂದ್ರೆ ತಟ್ಟೆಲಿರೋದ್ನೆಲ್ಲ ಖಾಲಿ ಮಾಡು, ಆಮೇಲೆ ಬಡಿಸ್ತೀನಿ. ಬೇಡ ಬೇಡ, ನನಗೂ ನನ್ನ ತಟ್ಟೆಲಿರೋದೇ ಇಷ್ಟ, ಅದು ಖಾರ ಇರುತ್ತೆ, ನನಗ್ ಬೇಡ, ನನಗೆ ಇದೇ ಸಾಕು. ಆಂಟಿ, ಜಲ್ಜ ಆಂಟಿ, ನೀವ್ ಯಾಕೆ ಇವರಿಗೆಲ್ಲ ಇಷ್ಟೊಂದು ಇಷ್ಟೊಂದು ಬಡಿಸಿದೀರಾ? ಅವರೆಲ್ಲ ತುಂಬಾ ಊಟ ಮಾಡೋ ತರ ಆಸೆ ಮಾಡ್ತಾರೆ ಅಷ್ಟೇ, ಅದ್ರಲ್ಲಿ ಒಂದ್ ಸ್ವಲ್ಪನೂ ಖಾಲಿ ಮಾಡಲ್ಲ ಗೊತ್ತಾ? ಅದ್ರಲ್ಲೂ ನಮ್ ಚುಪ್ಪಿ ಅಂತೂ ಅರ್ಧಕ್ಕರ್ಧ ಊಟ ಮಾಡ್ತಾಳೆ. ದೊಡ್ಡ ಆಸೆ ಪುರ್ಕಿ ತರ ನಂಗೆ ಅದು ಕೊಡಿ ಇದು ಕೊಡಿ ಅಂತ ಎಲ್ಲ ತಟ್ಟೆಗೆ ತುಂಬಿಸ್ಕೊಂತಾಳೆ, ಆದ್ರೆ ಹೊಟ್ಟೆಗೆ ತುಂಬಿಸಲ್ಲ, ಅರ್ಧಕ್ಕರ್ಧ ವೇಸ್ಟ್ ಮಾಡ್ತಾಳೆ. ನಾನೊಂದ್ ಕೆಲಸ ಮಾಡ್ತೀನಿ, ನೀವು ನನಗೆ ಅಂತ ಬಡ್ಸಿರೋ ತಟ್ಟೆಲಿ ನೀವು ಊಟ ಮಾಡ್ಬಿಡಿ ಆಂಟಿ. ಅವಳು ತುಂಬಾ ವೇಸ್ಟ್ ಮಾಡ್ತಾಳೆ, ಅವಳು ಏನೇನ್ ಬಿಡ್ತಾಳೆ ಅದೇ ತಟ್ಟೆಗೆ ನಾನು ಹಾಕೊಂಡು ಊಟ ಮಾಡ್ತೀನಿ. ವೇಸ್ಟ್ ಮಾಡೋದ್ ಬೇಡ ಆಂಟಿ ಊಟನ. ಹೌದಾ, ಸರಿ ಪುಟ್ಟಿ, ಆಯ್ತು. ಓ, ಯಾರೋ ಡೋರಲ್ಲಿ ಬೆಲ್ ಮಾಡ್ತಿದ್ದಾರೆ, ನೀವೆಲ್ಲ ಇರಿ, ನಾನು ಹೋಗಿ ಯಾರು ಅಂತ ನೋಡ್ಕೊಂಡ್ ಬರ್ತೀನಿ. ಪಿಂಕಿ ಆಂಟಿ, ನೋಡಿ, ನಿಮ್ ಮನೆಗೆ ಯಾರೋ ನೆಂಟ್ರು ಬಂದ್ರು. ನೆಂಟ್ರುಗಳು ಯಾವಾಗ್ಲೂ ಊಟ ಟೈಮಿಗೆ ಬಂದ್ಬಿಡ್ತಾರೆ ನೋಡಿ. ಊಟ ಟೈಮಿಗೆ ಒಕ್ಕರ್ಸ್ಕೊಂಡ್ಬಿಡ್ತಾರೆ. ಯಾರ ಮನೇಲಿ ಏನ್ ಊಟ ಇರುತ್ತೋ ಊಟ ಟೈಮಿಗೆ ಹೋದ್ರೆ ಬಡಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕರೆಕ್ಟ್ ಇದೇ ಟೈಮಿಗೆ ಬಂದಿದ್ದಾರೆ. ಇವಾಗ ಬಂದು ಏನ್ ಊಟ ಮಾಡಿದ್ರಿ, ನಾವು ಊಟನೇ ಮಾಡಿಲ್ಲ ಅಂದ್ರೆ ನಾವುಗಳು ಅವ್ರಿಗೆ ಊಟ ಕೊಡ್ಬೇಕು. ಎಂತೆಂತ ಬಿಕಾರಿ ಜನಗಳೆಲ್ಲ ಬಂದ್ಬಿಡ್ತಾರಪ್ಪ ಊಟ ಟೈಮಿಗೆ. ಲೇ ತಲೆ ಹರಟೆ, ನಾವುಗಳು ಈ ಮನೆಗೆ ನೆಂಟ್ರು ಅನ್ನೋದ್ನ ಮರಿಬೇಡ ಕಣಿ. ಏನೇನೋ ಮಾತಾಡ್ತಿದ್ಯಲ್ಲ, ನೆಂಟ್ರಾಗ್ ಬಂದ್ ಕುತ್ಕೊಂಡ್ ತಟ್ಟೆಲ್ ಊಟ ಹಾಕಿಸ್ಕೊಂಡ್ ತಿಂತಾ ಇದೀಯಾ, ಬೇರೆ ನೆಂಟ್ರ ಬಗ್ಗೆ ಯಾವ ತರ ಮಾತಾಡ್ತೀಯಾ ನೋಡು. ಆಹಾಹಾ. ಪುಟ್ಟಿ ಅಕ್ಕ, ನೀವೇನು ನಮ್ಮ ಅಪ್ಪ ಅಮ್ಮನ ಮನೆಗೆ ನೆಂಟ್ರಲ್ಲ, ನಾವೆಲ್ಲ ಮನೆಯವ್ರೇ. ಜಲ್ಜಾ, ಓ ಜಲ್ಜಾ, ಓ SUBBAKKA, ಅಳಿಯಂದ್ರು, ಆಮೇಲೆ ಶಮಂತೋಳಿ ಅಂದ್ರು, ನೀವೆಲ್ಲ ಈಗ ಬಂದ್ರ? ಬನ್ನಿ ಬನ್ನಿ ಒಳಗಡೆ. ಅಯ್ಯೋ ನಿನ್ನ ಜಲ್ಜಾ, ನಿಂಗೆ ಹೆಂಗೆ ಗೊತ್ತಾಯ್ತು ಇದೆಲ್ಲ? ನಾವು ಹೊಟ್ಟೆ ಹಸ್ಕೊಂಡು ಊಟದ ಟೈಮಿಗೆ ಬರ್ತೀವಿ ಅಂತ. ನಾವು ಬರೋದಕ್ಕೂ ನೀನು ಹಿಂಗ್ ತಟ್ಟೆಲಿ ಊಟ ಬಡಿಸ್ಕೊಂಡೆ ನಿಂತಿದೀಯಲೇ ಬಿಡು. ನಿನ್ನ ನಾನು ಮೆಚ್ತೆ. ನೀನ್ ನನಗೆ ಬರೀ ಬೀಗ್ರಲ್ಲ, ನನ್ನ ಫ್ರೆಂಡ್ಶಿಪ್ನು ನೀನು ಮರ್ತಿಲ್ಲ ಬುಡೆ ಮಾರಾಯ್ತಿ. ನನ್ನ ನಿನ್ನ ಫ್ರೆಂಡ್ಶಿಪ್ ಯಾವಾಗಲೂ ಹಿಂಗೆ ಚೆನ್ನಾಗಿರುತ್ತೆ. ಅಯ್ಯೋ ದೇವ್ರೆ, ನಡಿ ನಡಿ ಊಟ ಮಾಡೋಣ. ಅಳಿ ಅಂದ್ರೆ ನಾನು ಹೇಳಿಲ್ವಾ, ನಮ್ಮ ಜಲ್ಜಾ ಬಹಳ ಒಳ್ಳೆಯವಳು, ಹೋದ ತಕ್ಷಣ ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ, ಚಿಕನ್ ಮಾಡಿದ್ದೀನಿ ಮಟನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಟ್ಟೆ ತುಂಬಾ ಚೆನ್ನಾಗಿ ಬಡಿಸ್ಕೊಡ್ತಾಳೆ, ಬಹಳ ಒಳ್ಳೆಯವಳು ಅಂತ. ನೋಡಿ ನಾವು ಬರ್ತಿದ್ದಂಗೆ ಊಟಕ್ಕೆ ಬಡಿಸ್ಕೊಂಡೆ ನಿಂತಿದ್ದಾಳೆ ತಟ್ಟೆಲ್ ಕೈ. ಬನ್ನಿ ಕೈ ಕಾಲು ತೊಳ್ಕೊಳ್ಳೋಣ, ಹೊಟ್ಟೆ ತುಂಬಾ ಊಟ ಮಾಡೋಣ. ಯಾಕೋ ಘಮ ಬರ್ತೈತೆ, ಯಾಕೋ ಕೈಮ ಕೈಮ ಉಂಡೆ ಮಾಡಿರೋ ಘಮ ಬರ್ತೈತೆ. ಹಾ ಚಿಕನ್ದು ಘಮ ನೋಡಿ. ತಟ್ಟೆಗಿನ್ನು ಕೈಮ ಬಡಿಸಿಲ್ಲ, ಕೊಡ್ತಾಳೆ ನಡೀರಿ, ಬನ್ನಿ ಒಳಗಡೆ ಹೋಗೋಣ. ಅಯ್ಯೋ ಏನಿದು, ಈ SUBBAKKA ಊಟ ಟೈಮಿಗೆ ಸರಿಯಾಗಿ ಬಂದ್ಲಲ್ಲ. ಮಕ್ಕಳು ಮೊಮ್ಮಕ್ಕಳು ಮಗಳನ್ನೆಲ್ಲ ನಮ್ಮನೆ ಕಳ್ಸೋದಲ್ದಲೆ. ಓ ಇವಾಗ ನೋಡಿದ್ರೆ ಒಳಿಯ ಮಗ ಇವರು ಎಲ್ಲರೂ ಅಡ್ಗಾಯಿಸ್ಕೊಬಿಟ್ರು ನಮ್ಮ ಮನೆಗೆ ಸರಿಯಾಗಿ ಊಟ ಟೈಮಿಗೆ. ಕೈಯಲ್ಲಿರೋ ತಟ್ಟೆ ನೋಡಿ ಅವರಿಗೆ ಬಡಿಸಿಟ್ಟಿದೀನಿ ಅಂತ ಹೇಳ್ತೈತಲ್ಲ ಈ SUBBAKKA. <laughs> ಬನ್ನಿ SUBBAKKA, ಬನ್ನಿ ಅಳಿ ಅಂದ್ರೆ, ಬನ್ನಿ ಶಮಂತ ಅಳಿ ಅಂದ್ರೆ ಒಳಗಡೆ ಬನ್ನಿ. ಎಲ್ಲರಿಗೂ ರುಚಿಯ ಚಿಕನ್ನು ಕೈಮ ಎಲ್ಲ ಬಡಿಸ್ಕೊಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡಿರಂತೆ. ಎಲ್ಲರೂ ಊಟಕ್ಕೆ ಕೂತಿಯಾರೆ, ನೀವು ಬಂದು ಅವ್ರ ಜೊತೆಗೆ ಸೇರ್ಕೊಬಿಡಿ ಊಟ ಮಾಡಕ್ಕೆ. ಬನ್ನಿ ಎಲ್ಲರೂ ಕೈ ಕಾಲು ತೊಳ್ಕೊಳ್ಳಿ. ಅಯ್ಯೋ ತಗಬಾ, ಹೊರಡ್ತಾ ಕೈ ಕಾಲು ಮುಖ ತೊಳ್ಕೊಂಡೆ ಹೊರಟಿರೋದು, ಕೈ ಕ್ಲೀನಾಗೇ ಇದೆ. ನೀನ್ ಬಡಿಸ್ಕೊಂಡ್ ತಂದಿದೀಯ ನನಗೋಸ್ಕರ, ನಾನು ಊಟ ಮಾಡೇ ಬಿಡ್ತೀನಿ ನಡಿ. ಒಳಗಡೆ ಹೋಗ್ಬಿಟ್ಟು ನಮ್ಮ ಅಳಿಯಂದ್ರಿಗೆ ಆಮೇಲೆ ನಮ್ಮ ತಮ್ಮನಿಗುವೆ ಅಚ್ಚುಕಟ್ಟಾಗಿ ಊಟ ಹಾಕ ಬರೀ ಜಲ್ಜಾ. ನಮ್ಮ ಅಳಿಯಂದ್ರಿಗೆ ಕೈಮ ಉಂಡೆ ಅಂದ್ರೆ ಬಹಳ ಇಷ್ಟ. ನನ್ ಗಮದಲ್ಲೇ ಕಂಡಿಡಿದ್ಬಿಟ್ಟೆ ನೋಡು, ರುಚಿನೂ ಸಕ್ಕದಾಗಿ ಮಾಡಿರ್ತೀಯ ನೀನು ಅಂತ ನಂಗೆ ಗೊತ್ತು. ಎಲ್ಲರಿಗೂ ಅಚ್ಚುಕಟ್ಟಾಗಿ ಬಡಿಸ್ಕೊಂಬ. ನಮ್ಮ ಶಮಂತ ಹೋಳಿ ಮೈಯಂಗೆ ಒಂದ್ ಎರಡು ಉಂಡೆ ಜಾಸ್ತಿನೇ ಹಾಕಬಾ ಆಯ್ತಾ? <laughs> ಆಯ್ತು SUBBAKKA. ಬಿಟ್ಟಿ ಊಟಕ್ಕೆ ಬಂದು ಅಡ್ಗಾಯಿಸ್ಕೊಳ್ಳೋದಲ್ದಲೆ ಎರಡು ಕೈಮ ಉಂಡೆ ಎಕ್ಸ್ಟ್ರಾ ಬೇರೆ ಹಾಕಬೇಕಂತೆ ಇವ್ರ ಅಳಿಯಂಗೆ. ಹಾ, ನನ್ನ ಅಳಿಯಂಗ್ ನಾನು ಎರಡು ಎಕ್ಸ್ಟ್ರಾ ಬಡಿಸ್ತೀನಿ, ಇವ್ರ ಅಳಿಯಂಗ್ ಬೇರೆ ಬಡಿಸ್ಬೇಕಂತೆ. ಹ್ಮ್ ನಮ್ಮತ್ತೆ ಐಡಿಯಾ ಸೂಪರು. ಇಲ್ಲಿ ಕರೆಕ್ಟ್ ಊಟ ಟೈಮಿಗೆ ಬಂದಿದ್ಕೆ ಒಳ್ಳೆ ರುಚಿಯಾಗಿರೋ ಊಟ. ಅಲ್ಲೇ ಮನೇಲಿದ್ದಿದ್ರೆ ನಮ್ಮತ್ತೆ ಏನಾದ್ರೂ ಮೊಳಕೆ ಹುಳಿಕಾಳು ಸಾರು, ಬೀನ್ಸ್ ಸಾರು ಈ ತರ ರುಚಿ ಇಲ್ದರ ಸಾರು ಮಾಡಿಸಿ ಬಡಿಸಿರ್ತಿದ್ರು. ಇವಾಗ ಒಳ್ಳೆ ಬಾಡೂಟ, ಒಳಗಡೆ ಹೋಗಿ ಚೆನ್ನಾಗಿ ಊಟ ಜಮಾಯಿಸ್ಬಿಡ್ಬೇಕು.
ಹಾಗಂತ SUBBAKKA, ಸಾವುಕಾರರ ಮನೆ ವಿಚಾರ ಏನಾಯ್ತು? ನನ್ ಕೈಗೆ ಬಂದಿದ್ದ ಭಾಗ್ಯ ಎಲ್ಲ ಉಗುಚ್ಕೊಂಡು ಹೋಯ್ತು. ಏನಂತ ಹೇಳೋಣ ಜಲ್ಜ, ಅವ್ರು ಅತ್ಲಕ್ ಸಮಾಧಾನ ಮಾಡ್ಕೊಂಡು ಹೋದ್ರು ಮಗಳನ್ನ ಕರ್ಕೊಂಡು. ಇವಾಗ ಏನೋ ಸಮಸ್ಯೆ ಇಲ್ಲ, ನಾವ್ ಆರಾಮಾಗಿ ನಮ್ ಜೀವನ ಮಾಡ್ಬೋದು. ಓ, ಏನು ಸಮಸ್ಯೆ ಇಲ್ಲ ಅಂದ್ರೆ ನಾವೆಲ್ಲರೂ ಸಂಜೆ ನಮ್ಮನೆಗೆ ಹೋಗ್ಬೋದು ಅಲ್ವೇನೆ ಅಮ್ಮ? ಅಯ್ಯೋ ದೇವ್ರೇ ಪುಟ್ಟಿ, ಆ ಥರ ಮಾತ್ರ ಯೋಚನೆನೇ ಮಾಡ್ಬೇಡ ವಾಪಸ್ ಮನೆಗೆ ಹೋಗೋ ವಿಚಾರ. ಇವಾಗ ಅವರೆಲ್ಲ ಸಮಾಧಾನ ಮಾಡ್ಕೊಂಡು ಹೋಗಿದ್ದಾರೆ. ಕೋಪ ಪಟ್ಕೊಂಡು ಆಮೇಲೆ ನಮ್ಮ ಮೇಲೆ ಏನಾದ್ರೂ ಹಲ್ಲೆ ಮಾಡಿದ್ರೆ ಏನ್ ಮಾಡೋದು? ಅದಕ್ಕೆ ಒಂದ್ ಸ್ವಲ್ಪ ದಿನ ನಮ್ಮನೆಯಿಂದ ದೂರ ಇರೋಣ ಅನ್ಬಿಟ್ಟು ನಾನ್ ಜಲ್ಜನ್ ಮನೆಗೆ ಎಲ್ಲರನ್ನೂ ಕರ್ಕ ಬಂದಿದ್ದು. ಏನಮ್ಮ ನಿನ್ ಮಾತಿನ ಅರ್ಥ? ಅಯ್ಯೋ ಪುಟ್ಟಿ, ನಾವೆಲ್ಲ ಮನೇಲಿದ್ದಾಗ ಮನೆ ಒಳಗಡೆ ಬಾಂಬ್ ಹಾಕಿದ್ರೆ ಏನ್ ಮಾಡೋದು? ನೀರೊಳಗಡೆ ಊಟದೊಳಗಡೆ ವಿಷ ಹಾಕ್ಬಿಟ್ರೆ ಯಾರಾದ್ರೂ ಬಂದು ಅವ್ರ ಕಡೆಯವರು. ಅದಕ್ಕೆ ಒಂದ್ ಸ್ವಲ್ಪ ದಿನ ನಮ್ಮನೆಯಿಂದನೇ ದೂರ ಇತ್ಕೊಂಡು ಜಲ್ಜನ್ ಮನೇಲಿ ಆರಾಮಾಗಿ ಪಿಂಕಿ ಜೊತೆನೆ ನಾವೆಲ್ಲ ಇಲ್ಲೇ ಇತ್ಕೊಂಡು ಒಂದ್ ಸ್ವಲ್ಪ ದಿನ ಟೈಮ್ ಕಳೆಯೋಣ, ಆಮೇಲೆ ಮತ್ತೆ ವಾಪಸ್ ಹೋದ್ರಾಯ್ತು. ಏನಂತೀರಾ? ಏನು ಸ್ವಲ್ಪ ದಿನ ಎಲ್ಲರೂ ಇಲ್ಲೇ ಇರ್ತೀರಾ? ಹ್ಞೂ ಕಣೆ ಜಲ್ಜ, ಅಲ್ಲೆಲ್ಲ ನಾವಿದ್ದಾಗ ನಮ್ಗಳಿಗೆ ಏನಾದ್ರೂ ಅವ್ರೊಂದು ಗತಿ ಕಾಣಿಸಿದ್ರೆ ಏನ್ ಮಾಡೋದು? ಹಂಗಾಗಿ ಸೇಫ್ಟಿ ಮುಖ್ಯ ಅನ್ಬಿಟ್ಟು ಇಲ್ಲಿಗೆ ಬಂದಿದೀವಿ. ಯಾಕೆ ಮರೈತಿ, ನಿಂಗೆ ನಾವೆಲ್ಲ ಇಲ್ಲಿಗೆ ಬಂದಿರೋದು ಇಷ್ಟ ಇಲ್ವಾ? <laughs> ಹಾಗೇನಿಲ್ಲ SUBBAKKA, ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರನ್ನೂ ನೋಡಿ. ಬನ್ನಿ, ಎಲ್ಲಾರ್ಗು ಊಟ ಬಡಿಸ್ತೀನಿ, ಡೈನಿಂಗ್ ಟೇಬಲ್ ಅಲ್ಲಿ ಕುತ್ಕೋ ಬನ್ನಿ. ಅಮ್ಮ ಅಮ್ಮ, ನೀ ನನ್ಗೋಸ್ಕರ ಮಾಡಿರೋ ಕಡಲೆ ಮಿಠಾಯಿ, ಆಮೇಲೆ ಪುರಿ ಉಂಡೆ, ಡ್ರೈ ಫ್ರೂಟ್ಸ್ ಉಂಡೆನೆಲ್ಲ ಮೇಲ್ಗಡೆ ಬಾಕ್ಸ್ ಅಲ್ಲಿ ಹುಷಾರಾಗಿ ಎತ್ತಿಡೆ ಅಮ್ಮ. ನಮ್ಮತ್ತೆ ಕೈಗೆ ಸಿಕ್ಕಿದ್ರೆ ಅದು ಯಾರಿಗೂ ಸಿಗಲ್ಲ, ನಮ್ಮ ಅತ್ತೆನೇ ಎಲ್ಲ ತಿಂದು ಮುಗಿಸ್ಬಿಡ್ತಾರೆ. ಹ್ಞೂ ಸರಿ ಕಣವ ಪಿಂಕಿ, ಆಯ್ತು. ನೋಡಿದ್ರಲ್ಲ ಮರ್ರೆ, ಸೇಫ್ಟಿ ತುಂಬಾ ಮುಖ್ಯ ಅಂತ ಹೇಳ್ಬಿಟ್ಟು ಆ ಮನೆ ಬಿಟ್ಟು ಇಲ್ಲಿಗೆ ಬಂದು ಅಡ್ಗಾಯಿಸ್ಕೊಬಿಟ್ಟಿದೀವಿ. ಒಂದ್ ಸ್ವಲ್ಪ ದಿನ ಇಲ್ಲೇ ಬಸ್ರಿ ಜೊತೆಗೆ ಏನೇನು ಅಡುಗೆ ಮಾಡ್ಕೊಡ್ತಾರೆ ಅದನ್ನೆಲ್ಲ ಚೆನ್ನಾಗಿ ತಿಂದ್ಕೊಂಡು ಸಮೃದ್ಧಿಯಾಗಿ ಒಂಚೂರು ಬೆಳ್ಕೊಂಬಿಡ್ತೀವಿ, ಆರೋಗ್ಯವಾಗಿರ್ತೀವಿ. ಆಮೇಲೆ ಒಂದು ಸ್ವಲ್ಪ ದಿನ ಬಿಟ್ಟು ನಮ್ಮನೆ ಕಡೆ ಹೋದ್ರಾಯ್ತು ಅಲ್ವಾ? ಒಳ್ಳೆ ಐಡಿಯಾ ತಾನೆ. ಇವಾಗ ನಾವು ಒಳ್ಳೆ ಚಿಕನ್ನು, ಕೈಮಾ, ಮಟನು ಎಲ್ಲ ಜಮಾಯಿಸ್ಬಿಡ್ತೀವಿ. ವಿಡಿಯೋನ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ. ಚುಪ್ಪಿಸ್ ಕಾರ್ಟೂನ್ನ ಸಪೋರ್ಟ್ ಮಾಡಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರ ತಾನೆ? Thank you, bye bye.